Hello everyone, welcome back to Shivapriya daily vlog. ನಾನಿಲ್ಲಿ ಪನ್ನೀರ್ ಪಲಾವ್ನ ಮಾಡ್ತಾಯಿದ್ದೀನಿ. ಪನ್ನೀರ್ ಪಲಾವ್ಗೆ ಏನೇನು ಮಸಾಲೆ ಬೇಕು ಅಂತ ತೋರಿಸ್ತಾಯಿದ್ದೀನಿ ನೋಡಿ. ಒಂದು ಆನಿಯನ್ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪ ಕೋರಿಯಾಂಡರು, ಆ್ಯಂಡ್ ಹಂಗೇ ಸ್ವಲ್ಪ ಒಂದು ಕರಿ ಲೀವ್ಸು, ಅದಾದಮೇಲೆ 4 to 5 chillies ತೊಗೊಂಡಿದ್ದೀನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಮ್ಮಿ ಮಾಡ್ಕೊಬೋದು. ನಮ್ಮನೆ ಯಾರು ಜಾಸ್ತಿ ಖಾರ ತಿನ್ನಲ್ಲ, ಹಂಗಾಗಿ ಅಷ್ಟೇ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಸ್ಟಾರ್ ಅನಿಸು, ಸ್ವಲ್ಪ ಸೋಂಪು, ಅದಾದಮೇಲೆ ಲವಂಗ, 3 to 5 ಲವಂಗ, 1 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ ನಾನು ಹಂಗೇ. ಅದಾದಮೇಲೆ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ನಾನು ಜಾಸ್ತಿನೇ ಯೂಸ್ ಮಾಡ್ತೀನಿ ಎಲ್ಲ ಅಡುಗೆಗೂ. ಜೀರಾ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಡೈಜೆಷನ್ ಚೆನ್ನಾಗಾಗುತ್ತೆ. And next ginger garlic paste 1 to 2.5 spoon use ಮಾಡಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿದ್ದೀನಿ. ಪಲಾವ್ಗೆ ಮೊಸರು ಹಾಕೋದ್ರಿಂದ ಪಲಾವ್ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಟರ್ಮರಿಕ್ ಹಾಕಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಸ್ವಲ್ಪ ತರ್ತರಿಯಾಗಿ. ತರ್ತರಿಯಾಗಿ ಗ್ರೈಂಡ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಷ್ಟೇ. ಕೆಲವಕ್ಕೆ ಸ್ಮೂತಾಗಿ ಮಾಡ್ತಾರೆ, ಕೆಲವಕ್ಕೆ ತರ್ತರಿಗೆ ಮಾಡ್ತಾರೆ. ನೋಡಿ, ನಾನು ಇವಾಗ ಪನ್ನೀರ್ ಪಲಾವ್ಗೆ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ರುಬ್ಬಿರೋ ಮಸಾಲ, ಪನ್ನೀರು, ಒಂದು 4 to 5 tomato, 1-2 onion, ಸ್ವಲ್ಪ ಪಲಾವ್ ಸ್ಪೈಸಸ್ಸು. ನೆಕ್ಸ್ಟು ಒಗ್ಗರಣೆಗೆ ಹಾಕೊಳ್ಳೋಣ. ಒಗ್ಗರಣೆಗೆ ನಾನು ಆವಾಗಲೇ ಹೇಳಿದ್ನಲ್ಲ, ಪಲಾವ್ ಸ್ಪೈಸಸ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಅಂತ. ನಾನೆಲ್ಲನೂ ಅದರಲ್ಲಿ ಸೇಮ್ ಹಂಗೆ ಜೀರಾ, ಚಕ್ಕೆ, ಲವಂಗ, ಸ್ಟಾರ್ ಅನೀಸು, ಆಮೇಲೆ ಸೋಂಪು ಇದಿಷ್ಟು ಹಾಕಿದ್ದೀನಿ. ಅದಾದಮೇಲೆ ಅದು ಫ್ರೈ ಆದಮೇಲೆ 2 ಆನಿಯನ್ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಆನಿಯನ್ನು ಫ್ರೈ ಆದಮೇಲೆ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ನಿಮ್ಗೆ ಎಷ್ಟು ಬೇಕು, ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಅನ್ನೋದ್ರ ಮೇಲೂ ಡಿಪೆಂಡು. ನಾನಿಲ್ಲಿ 4 to 5 ತೊಗೊಂಡಿದ್ದೀನಿ. ಬೇರೆ ಏನು ವೆಜಿಟೇಬಲ್ಸ್ ಹಾಕಿಲ್ಲ ಅಲ್ವಾ, ಹಂಗಾಗಿ ಟೊಮೆಟೊನ ಸ್ವಲ್ಪ ಹೆಚ್ಚಾಗಿ ಹಾಕಿದ್ದೀನಿ. ನೆಕ್ಸ್ಟು ಮಸಾಲೆ ಹಾಕ್ಕೊತಿದ್ದೀನಿ. ಈ ಮಸಾಲೆನ ನಾನು ಯಾವಾಗ್ಲೂ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ಇವಾಗ ನೋಡಿ, ಈ ಲೆವೆಲ್ಗೆ ಬಂದಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿದೆ ಅಂತ ಗಮ್ ಅಂತ ಸ್ಮೆಲ್ ಬರುತ್ತೆ. ಆವಾಗ ಸ್ಮೆಲ್ಲು ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ ಹಸಿ ಸ್ಮೆಲ್ಲೆಲ್ಲ ಹೋದರೆ. ನಾನು ಇದರಲ್ಲೇ ಇವಾಗಲೇ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನಕ್ಕಂದರೆ ಟೊಮೆಟೊಗೆ ಆಗಲಿ ಯಾವುದಕ್ಕೆ ಆಗಲಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ. ಇವಾಗ ಪನ್ನೀರನ್ನ ಆ್ಯಡ್ ಮಾಡ್ಕೊತಿದ್ದೀನಿ ಕಟ್ ಮಾಡಿರೋದು. ನಾನು ಅಲ್ಲಿ ರೋಸ್ಟ್ ಮಾಡೋಕ್ಕೆ ಹೋಗಿಲ್ಲ ಪನ್ನೀರನ್ನ, ಯಾಕೆಂದರೆ ರೋಸ್ಟ್ ಮಾಡಿಬಿಟ್ರೆ ಒಂದೊಂದು ಸಲ ಏನಾಗುತ್ತೆ ಅಂದರೆ ತುಂಬ ಗಟ್ಟಿ ಅನಿಸುತ್ತೆ, ತಿನ್ನೋಕ್ಕಾಗಲ್ಲ.
ಇದು ಒಗ್ಗರಣೆಲ್ಲ ಸ್ವಲ್ಪ ಬಾಡಲಿ, ಅದಾದಮೇಲೆ ನೆಕ್ಸ್ಟು ರೈಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಹಂಗೇ ನಾನಿಲ್ಲಿ 1 ಕಪ್ಪಷ್ಟು ರೈಸ್ ತೊಗೊಂಡಿದ್ದೀನಿ. 1 ಕಪ್ ರೈಸ್ಗೆ 2 ಕಪ್ ಅಳತೆಲಿ 1 ಕಪ್ಪು 1:2 ಥರ ನೀರು ಹಾಕ್ಕೊಬೇಕು. ನಾನು ಇದರಲ್ಲಿ ಒಗ್ಗರಣೆಗೆ ಸ್ವಲ್ಪ ನೀರಿರೋದ್ರಿಂದ ಮಸಾಲೆನಲ್ಲಿ 1.5 ಹಾಕ್ಕೊಂಡಿದ್ದೀನಿ ನಾನು ಇದರಲ್ಲಿ. ಇವಾಗ ನೀರು ಆ್ಯಡ್ ಆಗಿದ್ದೀನಿ ನೋಡಿ. ಇವಾಗ ಟೇಸ್ಟೆಲ್ಲ ಚೆಕ್ ಮಾಡ್ಕೊಳ್ಳಿ, ಸಾಲ್ಟ್ ಆಗಲಿ ಖಾರ ಆಗಲಿ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು ಈ ಲೆವೆಲಲ್ಲಿ ಚೆಕ್ ಮಾಡಿಕೊಂಡ್ರೆ ಏನಾದರೂ ಬೇಕು ಅಂದರೆ ಆ್ಯಡ್ ಮಾಡ್ಕೊಬೋದು ನೆಕ್ಸ್ಟು. ಅದಕ್ಕೇ ನೆಕ್ಸ್ಟು ಪಲಾವ್ನ ಒಂದು ಕುದಿ ಚೆನ್ನಾಗಿ ಕುದೀತಾ ಇರಬೇಕು. ಆ ಟೈಮಲ್ಲಿ ಒಂದು ಕುಕ್ಕರ್ನ ಕ್ಲೋಸ್ ಮಾಡಿ 2 ವಿಸಲ್ ಬರ್ಸ್ಕೊಂಡ್ರೆ ಸರಿ ಹೋಗುತ್ತೆ. ಬೇಕು ಅಂದರೆ ಈ ಟೈಮ್ನಲ್ಲಿ ನೀವು ಸ್ವಲ್ಪ ಲೆಮೆನ್ನು ಅಥವಾ ತುಪ್ಪ ಏನಾದರೂ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ತುಪ್ಪ ಆ್ಯಡ್ ಮಾಡಿದೆ, ಅದು ಕ್ಲಿಪ್ಪಿಂಗ್ಸ್ ಆಡೋಗೆ ಕಟ್ಟಾಗಿದೆ, ರೆಕಾರ್ಡ್ ಆಗಿಲ್ಲ. ಆ್ಯಂಡ್ ವಿಸಲ್ ಬಂದಿದ್ದನ್ನು ರೆಕಾರ್ಡ್ ಆಗಿಲ್ಲ. ಹಾಗಾಗಿ ನಾನಿಲ್ಲಿ ಹೆಂಗೆ ಬಂದಿದೆ ಅಂತ ಓಪನ್ ಮಾಡಾದ್ಮೇಲೆ ತೋರಿಸಿದ್ದೀನಿ ನೋಡಿ.